ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಮೊನ್ನೆ ಒಂದು ಸಿಲ್ವರ್ ವಿಡಿಯೋ ಪೋಸ್ಟ್ ಮಾಡಿದ್ದೆ. ಆ್ಯಕ್ಚುಲಿ ಅದನ್ನ ನಾನು ಮದುವೆಗೆ ಹೋಗೋಕ್ಕಿಂತ ಮುಂಚೆನೇ ಮಾಡಿದ್ದು. ಬಟ್ ಊರಲ್ಲಿ ಎಷ್ಟು ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಪೋಸ್ಟ್ ಆಗಲೇ ಇಲ್ಲ ನೆಟ್ವರ್ಕ್ ಇಶ್ಯೂಯಿಂದ. ಸೊ ಹಾಗಾಗಿ ಮತ್ತೆ ನಾನು ಬೆಂಗಳೂರಿಗೆ ಬಂದಮೇಲೆ ಆ ವಿಡಿಯೋ ಪೋಸ್ಟ್ ಮಾಡಿದ್ದು. ಸೊ ಅದರಲ್ಲಿ ನಾನು ಮದುವೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೆ, ಅದನ್ನು ಇಲ್ಲೇ ಪೋಸ್ಟ್ ಮಾಡಿಬಿಡೋಣ ಅಂತ. ಬಟ್ ಅಲ್ಲಿ ಹೋದ್ಮೇಲೆ ಎಷ್ಟು ಟ್ರೈ ಮಾಡಿದ್ರು ಪೋಸ್ಟ್ ಮಾಡೋಕ್ಕಾಗಲೇ ಇಲ್ಲ. ತುಂಬ ಜನ ಅನ್ಕೋತಾ ಇದ್ದೀರಾ, ಓ ಮದುವೆಗೆ ಹೋಗ್ತಾರೆ ಅಂತ ಅನಿಸುತ್ತೆ, ಇವಾಗ ಆರ್ಡರ್ ಕೊಟ್ಟರೆ ತುಂಬ ಟೈಮ್ ಆಗ್ಬೋದು ಅಂತ. ಆ್ಯಕ್ಚುಲಿ ನಾನು ಮದುವೆಯಿಂದ ಬಂದಾಯಿತು. ಇವಾಗ ಸದ್ಯಕ್ಕೆ ಯಾವುದು ಮದುವೆ ಗಿದ್ವೆ ಎಲ್ಲ ಏನೂ ಇಲ್ಲ. ಈ ವಿಡಿಯೋದಲ್ಲೂ ಒಂದು ಸ್ವಲ್ಪ ಜ್ಯುವೆಲ್ರಿ ಇದೆ, ಅದನ್ನು ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೇನೆ ಇಟ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ವಿಡಿಯೋದಲ್ಲಿ ನಾನು ತೋರಿಸಿದ್ರೇ ನಂಗೆ ಸಮಾಧಾನ, ಅದಕ್ಕೇ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಒನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಈ ಥರದ್ದು ಒಂದು ರೂಬಿದಿತ್ತಲ್ಲ, ರೂಬಿದಾದರೆ ಸ್ವಲ್ಪ ಕಾಸ್ಟ್ಲಿ, ಯಾಕಂದರೆ ಅದು ಬೀಡ್ಸು ಕಾಸ್ಟ್ಲಿ ಬರುತ್ತೆ. ಅದಕ್ಕಿಂತ ಇದು ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ. ಅಂದರೆ ಈ ಬೀಡ್ಸ್ ಇದೆಯಲ್ಲ ಗ್ರೀನ್ ಕಲರು, ಅದಕ್ಕಿಂತ ಸ್ವಲ್ಪ ಕಡಿಮೆ ಚಾರ್ಜು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದ್ರೆ. ಇಲ್ಲಿ ಗೋಲ್ಡನ್ ಕಲರ್ ಬೀಡ್ಸ್ನ ಈ ಥರ ಜಿಗ್ಜ್ಯಾಗಾಗಿ ಹಾಕಿದ್ದೀನಿ. ಲಾಸ್ಟ್ ಟೈಮ್ ಒಂದು ಗ್ರೀನ್ ಕಲರ್ ಮಾಡಿಸಿದಾಗ ಸ್ಟ್ರೈಟ್ ಸ್ಟ್ರೈಟ್ ಹಾಕ್ಸಿದ್ದೆ, ಅಂದರೆ ಇಲ್ಲಿ 4 ಮತ್ತು ಇಲ್ಲಿ 4 ಹಾಗೆ. ಬಟ್ ಇವರು ಕಸ್ಟಮರು ಈ ಥರ ಜಿಗ್ಜ್ಯಾಗಾಗಿ ಬೇಕು ಅಂತ ಹೇಳಿದರು. ಹಾಕೊಂಡು ತೋರಿಸ್ತೀನಿ. ಈ ಟೀ ಶರ್ಟ್ ಮೇಲೆ ಹೆಂಗೆ ಚೆನ್ನಾಗೇನು ಕಾಣಿಸಲ್ಲ ಅನಿಸುತ್ತೆ. ದುಪ್ಪಟ್ಟನೂ ಇಲ್ಲಿ ಯಾವುದೂ ಇಲ್ಲ. ಸೊ ಈ ಥರ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನ ವೇರ್ ಮಾಡಿದಾಗ. ಹಿಂಗೆ ಕೈಯೇ ಇಟ್ಟು ತೋರಿಸ್ತೀನಿ. ಸೊ ಸ್ಯಾರೀಸಿಗೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸರಗಳು. ಲಾಸ್ಟ್ ಟೈಮು ಈ ಥರ 3 ಅಷ್ಟೇ ಇದ್ದಿದ್ದು, ಈ ಟೈಮ್ 4 ಅಟ್ಯಾಚ್ ಇರೋದು. ಅಂದರೆ ಈ ಥರ ಸಿಂಗಲ್ ಸಿಂಗಲ್ ಮಾಪು, ಈ ಥರ 4 ಮಾಪ್ಸು ಜಾಯಿಂಟ್ ಆಗಿದೆ ಇದರಲ್ಲಿ. ಇವತ್ತಿದ್ದಿದ್ದೇ ಬರೀ 4 ಸರ, ಅದರಲ್ಲಿ ಒಂದು ಸರ ನಾನು ಆಲ್ರೆಡಿ ಡನ್ಸೋ ಮಾಡಾಯಿತು. ಬಟ್ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅಟ್ಯಾಚ್ ಮಾಡ್ತೀನಿ ಇವಾಗ, ನೋಡ್ಕೊಂಡು ಬನ್ನಿ. ನೆಕ್ಸ್ಟ್ ಒನ್ ತೋರಿಸ್ತೀನಿ.
ಈ ಥರ ಡಿಸೈನ್ ಲಾಸ್ಟ್ ಒಂದು 2-3 ಸರ ಮಾಡಿಸಿದ್ದೆ. ಅದನ್ನು ನೋಡಿ ಪಿಂಕ್ ಕಲರಲ್ಲಿ ಬೇಕು ಅಂತ ಹೇಳಿದರು. ಸೊ ಇದನ್ನು ತಗೊಂಡು ಕಸ್ಟಮರ್ ಅಂತೂ ಫುಲ್ ಕಿರಿಕ್ ಮಾಡಿದ್ರು. ಅದು ಏನು ಸ್ಟೋರಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಈ ವಿಡಿಯೋದಲ್ಲಿ ಬೇಡ, ಈ ವಿಡಿಯೋ ಸ್ವಲ್ಪ ಚಿಕ್ಕದು ಹಾಗಾಗಿ.
ಇದು ನೆಕ್ಸ್ಟ್ ಒನ್ನು. ಆ ಕಡೆ ಈ ಕಡೆ ಲಕ್ಷ್ಮಿ ಮಾಪ್ ಬಂದಿದೆ. ಬೀಡ್ಸ್ ಬಂದು ಗ್ರೀನ್ ಕಲರ್ ಚಾಟಮ್ ಬೀಡ್ಸ್ ಹಾಕ್ಸಿರೋದು, ಶೈನಿಂಗ್ ಇರೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರದ್ದೇ ನಾನು ಜಾಸ್ತಿ ಸೇಲ್ ಮಾಡಿರೋದಂದರೆ ಇಲ್ಲಿವರೆಗೂ ಈ ಥರ ಎರಡೆರಡು ಮಾಪ್ ಇರೋದು, ಈ ಥರದ್ದು ಪಿಕಾಕು, ಎಲಿಫೆಂಟು, ಲಕ್ಷ್ಮಿ ಮತ್ತು ಯಾವುದು ಗಂಡ ಬೇರುಂಡ, ಇದು ನಾಲ್ಕು ಕೂಡ ಚೆನ್ನಾಗಿ ಸೇಲ್ ಆಯಿತು. ಬಟ್ ಈ ಥರದ್ದು ಇಲ್ಲಿ ಒಂದು ಇಲ್ಲಿ ಒಂದು ಹಾಕೊಂಡ್ರು ಚೆನ್ನಾಗಿರುತ್ತೆ. ಈ ಥರ ಸಿಂಪಲಾಗಿ ಬೇಕು ಅನ್ನೋರು ಎರಡೇ ಎರಡು ಹಾಕ್ಕೊಂಡು ಮಾಡ್ಕೋಬೋದು. ಹಿಂದೆ ಅಡ್ಜಸ್ಟ್ ಇರುತ್ತೆ, ನೀವು ಎಷ್ಟಕ್ಕೆ ಬೇಕಾದರೂ ಈ ಥರ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಸ್ಯಾರಿಗೂ ಚೆನ್ನಾಗಿರುತ್ತೆ. ನೀವು ಗ್ರ್ಯಾಂಡ್ ಸ್ಯಾರಿ ಹಾಕ್ದಾಗ ಇದ್ರ ಜೊತೆ ಇನ್ನೊಂದು ಏನಾದರೂ ನೆಕ್ಲೆಸ್ ಹಾಕ್ಕೊಂಡ್ರೆ ಅದರಲ್ಲೂ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒಂದು ತೋರಿಸ್ತೀನಿ. ಲಾಸ್ಟ್ ಮದುವೆಗೆ ನಾನು ವೇರ್ ಮಾಡಿದ್ನಲ್ಲ, ಈ ಸರಗಳು ತುಂಬ ಜನ ಆರ್ಡರ್ ಮಾಡಿದ್ರಿ. ಸೊ ಫಸ್ಟ್ ಒನ್ ಇವತ್ತು ಕೊರಿಯರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಇದು ಗ್ರ್ಯಾಂಡಾಗಿ. ಸೊ ಈ ಡ್ರೆಸ್ ಮೇಲೆ ಮ್ಯಾಚ್ ಆಗಲ್ಲ, ನಾನು ಆಲ್ರೆಡಿ ಇದನ್ನು ತೋರಿಸಿದ್ದೀನಿ. ಸೊ ಯಾರಿಗಾದ್ರೂ ಬೇಕು ಅಂತ ಅಂದರೆ ಬೇಗ ಆರ್ಡರ್ ಮಾಡಿ. 4 ಪೀಸೋ 3 ಪೀಸೋ ಏನೋ ಇದೆ ಅಷ್ಟೇ ಇದರಲ್ಲಿ, ಇನ್ನೆಲ್ಲ ಖಾಲಿ ಆಯಿತು. ಸೊ ಇದರಲ್ಲಿ ಸ್ವಲ್ಪ ಸಿಮಿಲರ್ ಡಿಸೈನ್ ಅಂದರೆ ಇಲ್ಲಿ ಪಿಕಾಕ್ ಇರೋ ಕಡೆ ಬೇರೆ ಲಕ್ಷ್ಮಿ ಏನಾದರೂ ಬೇಕು ಅಂತ ಅಂದ್ರೂ ಸಿಗುತ್ತೆ. ಬಟ್ ಸೇಮ್ ಮಾಪ್ ಇದೇ ಥರದ್ದು ಕಷ್ಟ, ಅದಕ್ಕೋಸ್ಕರ ನಾನೇ ಹೇಳಿ ಮಾಡಿಸಿದ್ದೀನಿ. ಯಾರಿಗಾದ್ರೂ ಬೇಕು ಅಂತ ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ನ ನಾನು ಮೇಲೆ ಹಾಕಿದ್ದೀನಿ. ತುಂಬ ಜನ ರಾಂಗ್ ನಂಬರ್ ಕೊಟ್ಟಿದ್ದೀರಾ, ಕರೆಕ್ಟ್ ನಂಬರ್ ಕೊಡಿ ಅಂತ ಕೇಳ್ತಾ ಇರ್ತೀರಾ. ಅದು ಕರೆಕ್ಟ್ ನಂಬರೇ, ಆದರೆ ನೀವು ಕಾಲ್ ಮಾಡಿದ್ರೆ not exist ಅಂತ ಬರುತ್ತೆ. ವಾಟ್ಸಪ್ ಮಾತ್ರ ಅದರಲ್ಲಿ ಅವೈಲಬಲ್ ಇರೋದು. ವಾಟ್ಸಪ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ. ಸೊ ಇದಿಷ್ಟೇ, ಇವತ್ತು ಕೊರಿಯರ್ ಮಾಡಬೇಕು. ಇದನ್ನ ಕೊರಿಯರ್ ಮಾಡೋದೇ ದೊಡ್ಡ ಕಷ್ಟದ ಕೆಲಸ. ಅವ್ರದ್ದು ಅಡ್ರೆಸ್ ಎಲ್ಲನೂ ಬರೆದು ಪ್ಯಾಕ್ ಮಾಡಿ ತಗೊಂಡೋಗಿ ಕೊಟ್ಟು ಬಂದು. ಆ್ಯಕ್ಚುಲಿ ಇನ್ಮೇಲಿಂದ ನಾವೇನು ಮಾಡ್ತೀವಿ ಅಂದರೆ ಒಂದು ವಾರದಲ್ಲಿ 2 ದಿನ ಕೊರಿಯರ್ ಮಾಡೋದು ಹಂಗೆ ಇಟ್ಕೊಂಡಿರ್ತೀವಿ, ಜಾಸ್ತಿ ಆದಮೇಲೆ ಅಂತ. ಇವಾಗ ಇನ್ಮೇಲೆ ಯಾವ್ದ್ಯಾವ್ದು ಆಗುತ್ತೆ ಅವಾಗವಾಗಲೇ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲ ಅಂತಂದರೆ ಸುಮ್ಮನೆ ನಮಗೇನೆ ಜಾಸ್ತಿ ಕಷ್ಟ. ಇದು ನೆಕ್ಸ್ಟ್ ಒನ್ನು. ಇವಾಗ ಫಾಸ್ಟ್ ಮೂವಿಂಗ್ ಇದೆ ನನ್ನ ಹತ್ರ. ಇದು ಕಾಸಿನ ಸರ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ದಿನಕ್ಕೆ ಏನಿಲ್ಲ ಅಂತಂದರೂ ಒಂದು 5-6 ಜನ ಬೇಕು ಬೇಕು ಅಂತ ಆರ್ಡರ್ ಕೊಡ್ತಾ ಇದ್ದಾರೆ. ಈ ಥರದ್ದು ಲಾಂಗ್ ಮಾಡಿಸ್ಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಒಬ್ಬರು ಲಾಂಗ್ ಕೊಟ್ಟಿದ್ದಾರೆ, ಅದಾದಮೇಲೆ ನಾನು ವೀಡಿಯೋ ತೋರಿಸ್ತೀನಿ, ವೀಡಿಯೋದಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಬರುತ್ತೆ ಈ ಸರ. ಬೇಕು ಅಂತಂದರೆ ಬೇಗ ಬೇಗ ಆರ್ಡರ್ ಮಾಡಿ. ಇದು ನೆಕ್ಸ್ಟ್ ಒನ್ನು. ಈ ಥರದ್ದು ಒಬ್ಬರು ಆರ್ಡರ್ ಮಾಡಿದರು. ಲಾಸ್ಟ್ ಟೈಮು ಈ ಥರದ್ದು ಒಂದು 2-3 ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಅದೇ ಥರ ಬೇಕು ಅಂತ ಹೇಳಿ ಆರ್ಡರ್ ಮಾಡಿದರು. ಇದು ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೆಕ್ಸ್ಟ್ ಒನ್ನು. ಇದು ಆ್ಯಕ್ಚುಲಿ ಒಬ್ಬರು ಆರ್ಡರ್ ಮಾಡಿದರು, ಅಡ್ವಾನ್ಸ್ ಹಾಕಿ 500 ರುಪೀಸ್ ಹಾಕಿದರು. ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾನೆ ಇದ್ದೀನಿ, ಮೆಸೇಜ್ ಮಾಡ್ತಾಯಿದ್ದೀನಿ. ಅವರು ಮೆಸೇಜಿಗೆ ರೆಸ್ಪಾಂಡೇ ಮಾಡ್ತಾಯಿಲ್ಲ. ಆಗಿದೆ, ನೀವು ರಿಮೈನಿಂಗ್ ಅಮೌಂಟ್ ಹಾಕಿದ್ರೆ ನಾವು ಕೊರಿಯರ್ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದೀನಿ. ಅವ್ರು ಯಾಕೋ ರಿಪ್ಲೈ ಮಾಡ್ತಾಯಿಲ್ಲ. ಅವ್ರು ಬಂದು ರಿಪ್ಲೈ ಮಾಡಿದ್ಮೇಲೆ ಇದನ್ನ ಅವ್ರಿಗೆ ಕೊರಿಯರ್ ಮಾಡಬೇಕು. ಬಟ್ ಅವ್ರು ರೆಸ್ಪಾಂಡ್ ಮಾಡೋವರೆಗೂ ಸದ್ಯಕ್ಕೆ ನನ್ನ ಹತ್ರನೇ ಇರುತ್ತೆ ಇದು. ನೆಕ್ಸ್ಟ್ ಒನ್ ಬಂದು ಲಾಂಗ್ ಮುತ್ತಿನ ಹಾರ. ಇದು ಆ್ಯಕ್ಚುಲಿ ಲೆಂತ್ ಜಾಸ್ತಿ ಇದೆ, ಲೆಂತ್ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದರು ಕಸ್ಟಮರು. ನೋಡಿ, ಇಲ್ಲಿ ಪಿಕಾಕ್ ಮಾಪ್ಸ್ ಇದೆ, ಇಲ್ಲಿ ಲಕ್ಷ್ಮಿ.
ಈ ಥರ ಇದೆ. ಇದು ಹತ್ತತ್ರ 40-42 ಗ್ರಾಮ್ಸ್ ಏನೋ ಇದೆ ಸರ. ಸೊ ಇದಿಷ್ಟೇ ಇರೋದು.
ಇದು ಇನ್ ಒನ್ ಚೈನು. ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಈ ಥರದ್ದು ಒಂದು ತೋರಿಸಿದ್ದೀನಿ. ಸೊ ಅದೇ ಥರದ್ದು ಸೇಮ್ ಡಿಸೈನು, ಹಾಗಾಗಿ ಹಾಗೇನೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಈ ಥರದ್ದು ಇವಾಗ ತುಂಬಾ ಟ್ರೆಂಡಿಂಗ್ ಅಂತ ಅನಿಸುತ್ತೆ, ತುಂಬ ಜನ ತಗೊತಾ ಇದ್ದಾರೆ. ನಿಮಗೂ ಬೇಕು ಅಂತ ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್, ಪುಟ್ಟು ವ್ಲಾಗ್ ಅಷ್ಟೇ. ಸೊ ನಿಮಗೂ ಯಾರಿಗಾದ್ರೂ ಆರ್ಡರ್ ಮಾಡಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ. ಫುಲ್ ಡಿಸ್ಟರ್ಬೆನ್ಸ್ ಇದೆ ನಮ್ಮ ಅಪಾರ್ಟ್ಮೆಂಟಲ್ಲಿ, ಮಕ್ಕಳೆಲ್ಲ ಫುಲ್ ಕಿರ್ಚಾಡ್ಕೊಂಡು ಆಟಾಡ್ತಾ ಇದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಅದು ಎಷ್ಟು ಡೋರ್ ಕ್ಲೋಸ್ ಮಾಡಿದ್ರು ಕೇಳಿಸ್ತಾನೆ ಇರುತ್ತೆ, ಬಟ್ ನಮ್ಗೆ ಅಭ್ಯಾಸ ಆಗೋಗಿದೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much for watching this video. Love you all, take bye.